ಬಂದೀವಿ.
ಸರ್, ಗೋಕಾಕ್ ಯಾಕೆ ಚಾರ್ಜ್ ಮಾಡ್ರಿ?
ಸರ, ಇಲ್ಲಿ ಈ ಬೆಳಗಾವಿ ಜಿಲ್ಲೆ ಐದು ವರ್ಷ ಅಡ್ಡಾಡಿವ್ರಿ ಸರ್ ನಾವು. ಒಟ್ಟ ಇದು ನಮ್ಗೆ ಅನ್ನ ಕೊಟ್ಟದ್ದ ಬೆಳಗಾವಿ ಜಿಲ್ಲೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಿಮ್ಗೆ.
ಹ್ಞೂ
ಈ ಕಂಪ್ನಿ ದೊಡ್ಡದಾಗ್ಬೇಕಾದ್ರೆ ಬೆಳಗಾವಿ ಜಿಲ್ಲೆನ ಕಾಣರಿ. ಐದು ವರ್ಷ ಸರೌಂಡ್ ಪೂರ್ತಿ ಎಲ್ಲ ಅಡ್ಡಾಡಿವ್ರಿ ನಾವು. ಒಟ್ಟ ಇಪ್ಪತ್ತೈದು ವರ್ಷ ಬರ್ಲಾರ್ದ. ಮತ್ತೆ ಕೆಲವೊಬ್ರು ಏನಾದ್ರೆ ಅಭಿಮಾನಿಗಳಿಗೆ ಅಮ್ಮನಿಗೆ ಜಾತ್ರೆ ಮಾಡಿದ್ರು ಕ್ಯಾಂಪ್ ಚಿಕ್ಕೋಡಿ ಅಂತಲ್ರಿ. ಅವ್ರು ಅಲ್ಲಿ ಗೋಕಾಕ್ ಮಂದಿ ಅಲ್ಲಿ ಬಂದು ನಾಟಕ ನೋಡ್ತಾರೆ ನಮ್ಗೆ. ನೀವು ಬರ್ರಿ ಗೋಕಾಕ್ ಯಾಕೆ ಬರೋಲ್ರಿ ನೀವು, ಒಟ್ಟ ಬಂದಿಲ್ಲ ನೀವು ಸರಿಯಾದಾಗ ಅಂತ ಅನ್ನಕತ್ರಿ. ಆತಂತೇಳಿ ಬಂದಿರಿ ಇಲ್ಲಿ ಗೋಕಾಕ್ ಮಾಡ್ಬೇಕಂದ್ರೆ ಸ್ಟೇಟ್ ಕೂಡ ಬಂದಿರಿ. ಎಲ್ಲ ಹೊಸ ನಾಟಕ, ಆಲ್ಮೋಸ್ಟ್ ಹೊಸ ನಾಟಕ ಅದಾವ್ರಿ. ಫ್ಯಾಮಿಲಿ ನೋಡುವಂಥ ನಾಟಕ ಅದಾವ್ರಿ. ಅಷ್ಟೇ ರೈತರ ನಾಟಕ.
ಸರ್, ಈಗ ನಿಮ್ಮ ನಾಟಕ ಯಾಕೆ ನೋಡಿ?
ಒಂದು ಮೆಸೇಜ್ ಐತ್ರಿ ಸರ್, ಆಲ್ಮೋಸ್ಟ್ ಒಂದು ಮೆಸೇಜ್ ಐತ್ರಿ ಸರ್. ಜನಗಳಿಗೆ ಒಂದು ಸಂದೇಶ ಐತ್ರಿ. ಮಕ್ಕಳಿಗೆ ಶಿಕ್ಷಣ ಕಲಿಸಿದ್ರೆ ಏನ್ ಆಕತ್ತ ಅನ್ನೋದು ಈ ನಾಟಕದಾಗ ಐತಿ. ಹೆಣ್ಮಕ್ಳ ಫ್ಯಾಮಿಲಿ ಬಮೆ ಸಮೇತ ನೋಡ್ಕೊಂಡ್ ನಾಟಕ ರೀ.
ಇದು
ಮಕ್ಕಳಿಗೆ ವಿದ್ಯೆ ಕಲಿಸ್ಲಿಲ್ಲ ಅಂದ್ರೆ ಮಕ್ಕಳ ಗತಿ ಏನಾಕತಿ, ತಾಯಿಗಳ ಗತಿ ಏನಾಕತಿ ಅನ್ನೋದೊಂದು ಐತ್ರಿ ಮೆಸೇಜ್.
ಏನಾಗುತ್ತೆ? ಹಾ, ಆ ಹಣ ಆಸ್ತಿ ಇದ್ದಂತ ವ್ಯಕ್ತಿ ಎಷ್ಟೇ ಆ ಹಣ ಇರ್ಲಿ ಏನೇ ಇರ್ಲಿ ಅದು ಯಾವುದೂ ಉಪಯೋಗ ಇಲ್ಲ.
ಇದ್ದ ಆಸ್ತಿ ವಿದ್ಯೆ ಕಲಿಲ್ಲ ವಿದ್ಯೆ ಇಲ್ಲ ಅಂದ್ರೆ ಏನಾಗತ್ತೆ ಪರಿಸ್ಥಿತಿ ಮಕ್ಕಳದು?
ವಿದ್ಯೆದ ಮುಂದೆ ಯಾವುದು ಸಾರ್ಥಕ ಅಲ್ಲ. ವಿದ್ಯೆ ಇದ್ರೆ ಅದು ಒಂದು ಮನುಷ್ಯ ಮನುಷ್ಯ ಅನ್ಸ್ಕೊಳ್ಳೋಕೆ ಸಾಧ್ಯ ಅನ್ನೋ ಒಂದು ಮೆಸೇಜ್ ಇದೆ.
ಮೆಸೇಜ್ ಐತಿ.
ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ಎಲ್ಲಾ ನಾಟಕ ಕಂಪನಿಗಳಿಗೆ ಒಂದು ಟಾರ್ಗೆಟ್ ಕೊಟ್ಟಿದ್ರು.
ಬೆಂಗಳೂರಾಗ ಮಾಡಿದ್ವಿ
ಒಂದು ಐದು ಸಂಸ್ಥೆಯವರು ಒಂದು ಕಾಂಪಿಟೇಷನ್ ಟೈಪ್ ಮಾಡಿದ್ರು. ಮಹಿಳಾ ಮತ್ತು ಶಿಕ್ಷಣ ಬಗ್ಗೆ ಒಂದು ನಾಟಕನ ರಚನೆ ಮಾಡಿ ನೀವು ನಾಟಕನ ಆಡಬೇಕು, ಸಮಾಜಕ್ಕೆ ಮೆಸೇಜ್ ಕೊಡುವಂತ ಒಂದು ನಾಟಕನ ಮಾಡಬೇಕು ಅಂತ ಎಲ್ಲರಿಗೂ ಒಂದು ಟಾರ್ಗೆಟ್ ಕೊಟ್ಟಿದ್ರು. ಆ ಟಾರ್ಗೆಟ್ನಲ್ಲಿ ಈ ನಾಟಕ ಪ್ರಥಮ ಸ್ಥಾನ ಗಳಿಸಿದೆ. ಆ ಶಿಕ್ಷಣ ಇಲಾಖೆ ವತಿಯಿಂದ ಇದಕ್ಕೊಂದು ಬೆಸ್ಟ್ ನಾಟಕ, ಇದೊಂದು ಸಮಾಜಕ್ಕೆ ನೋಡ್ತಕ್ಕಂಥ ನಾಟಕ ಅಂತ ಒಂದು ಅವಾರ್ಡ್ ಸಿಕ್ಕಿದೆ ಈ ನಾಟಕ. ಈ ನಾಟಕ ಇಲ್ಲಿ ನಿಮ್ಮ ಗೋಕಾಕಿಗೆ ಬಂದಿದೆ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ನೋಡಬೇಕು. ಕಲಾಭಿಮಾನಿಗಳು, ಸುತ್ತಮುತ್ತ ಹಳೆ ಹಳ್ಳಿಯವರು, ರೈತ ಬಾಂಧವರು, ನೌಕರದಾರರು ಎಲ್ಲರೂ ಎಲ್ಲರೂ ಬಂದು ಈ ನಾಟಕನ ನೋಡಬೇಕಾಗಿ ವಿನಂತಿ.
ಸರ್, ಅತ್ತಿ ಸಿಂಗಾರಿ.
ಅಂದ್ರ ಹತ್ತಿರಿ ಒಟ್ಟ.